ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
ಮತ್ತೊಮ್ಮೆ ಸ್ವಾಗತ surat Naagu kannada YouTube ಚಾನಲ್ಗೆ. ಇಲ್ಲಿ ಮೇಡಮ್ ಅವರು, ನಮ್ಮ ಮೇಡಮ್ ಸುನಿತಾ ದರೂರ್, ಪಕ್ಕದಲ್ಲಿ ಕುಂತಿದ್ದವರು ಹೆಸರು ಸುನಿಲ್ ಅಣ್ಣ ಅಂತ. ಶಾಪ್ ಹೆಸರು ಬಂದು abhiruchi creation. ಸೂರತದಲ್ಲಿ ಸಹರ ದರ್ವಾಜ ಹತ್ರ ಇರುತ್ತೆ ಇದು. ಯಾರಾದರೂ ಸೂರತ್ ಬಂದರೆ ಖಂಡಿತ ವಿಸಿಟ್ ಮಾಡಿ. ಬರೋಕ್ಕಾಗೋದಿಲ್ಲ ಅಂತಂದರೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಸೊ ಇದು 75 ರುಪೀಸ್ ಸ್ಯಾರೀಸ್. ಇನ್ನು ಕಲೆಕ್ಷನ್ ನೋಡ್ತಾ ಇರಿ, ಡಿಸೈನ್ಸ್ ತುಂಬ ಇದೆ. ಅದಕ್ಕೆ ಮೊದಲು ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ surat Naagu kannada YouTube ಚಾನಲ್ಗೆ. ಇದು ಪಕ್ಕ ಸೂರತ್ ಲೋಕಲ್ ಚಾನಲ್. ಸೂರತ್ ಸೀರೆಗಳಿಗೆ ಮಹಾಸಾಗರ, ಮಹಾಸಮುದ್ರ ಇದ್ದಂಗೆ, ತವ್ರ ಮನೆ ಇದ್ದಂಗೆ. 90 ರುಪೀಸ್ ಇದು ಸೀರೆ ಬಂದು ಶಿಫಾನ್ ಫ್ಯಾಬ್ರಿಕ್. ನೆಕ್ಸ್ಟ್ 110 ರೂಪಾಯಿ ಜಾರ್ಜೆಟ್ ಫ್ಯಾಬ್ರಿಕ್. ಸೀರೆಗಳಿಗೆ ತವ್ರ ಮನೆ ಆಗಿರುವ ಸೂರತ್ ಮಹಾನಗರದಿಂದ ಮಾತ್ರನೇ ನಮ್ಮ ಚಾನಲ್ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಬಟ್ಟೆ ಬಿಸ್ನೆಸ್ ಮಾಡೋರಿಗೆ ಸ್ವರ್ಗಧಾಮ ಇದ್ದಂಗೆ ಸೂರತ್ ಮಹಾನಗರ. ಬೆಂಗಳೂರು, ಮೈಸೂರು, ಬಾಗಲಕೋಟೆ ನಿಮ್ಮ ಲೋಕಲ್ ಡಿಸ್ಟಿಕ್ ಮಾರ್ಕೆಟ್ಸ್ಗಿಂತ 50% ಕಮ್ಮಿ ರೇಟಲ್ಲಿ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ಈ ಕಲೆಕ್ಷನ್ 130 ರೂಪಾಯಿ ಶಿಫಾನ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಖಂಡಿತ ಪ್ರತಿಯೊಂದು ಸೀರೆ ಕೂಡ 630 ಕಟ್ಟಿರುತ್ತೆ. ನೆಕ್ಸ್ಟ್ 150 ರೂಪಾಯಿ ಡೋಲಾ ಸಿಲ್ಕ್ ಸ್ಯಾರೀಸ್, 630 ಕಟ್ಟಿರುತ್ತೆ, ವಿತ್ ಬ್ಲೌಸು ವಿತ್ ಪಲ್ಲು ಸಮೇತ ಸೀರೆ ಬರುತ್ತೆ. ಸಿಂಗಲ್ ಪೀಸ್ ಕೊಡೋದಿಲ್ಲ, ಸಿಂಗಲ್ ಪೀಸ್ಗಾಗಿ ಕಾಲ್ ಮಾಡಬೇಡ. 170 rupees sarees, georgette fabric. Bulk to bulk purchase ಮಾಡಬೇಕಾಗತ್ತೆ. ಹೋಲ್ಸೇಲ್ದಲ್ಲಿ ಬಟ್ಟೆ ಬಿಸ್ನೆಸ್ ಮಾಡೋರ್ಗೆ ಮಾತ್ರ ಸಿಗುತ್ತೆ. ಮನೇಲಿ ಕುಂತ್ಕೊಂಡು ಮನೆಗೋಸ್ಕರ, ಡೈಲಿ ಯೂಸ್ಗೋಸ್ಕರ ಇದು ಸಿಗೋದಿಲ್ಲ. ಇಲ್ಲಿ ಕಂಪ್ಲೀಟಾಗಿ ಬಿಸ್ನೆಸ್ ಪರ್ಪಸ್ಗಾಗಿ ಸಿಗುತ್ತೆ. ನಿಮ್ಮ ಬಿಸ್ನೆಸ್ ಬಜಾರ್ದಲ್ಲಿದೆನಾ, ಮನೆಯಲ್ಲಿದೆನಾ, ಬಿಸ್ನೆಸ್ ಒಟ್ಟಿನಲ್ಲಿ ಮಿನಿಮಮ್ ಆರ್ಡರ್ 10,000 ರುಪೀಸ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತಾರೆ. ಇದು 200 ರೂಪಾಯಿ ಫ್ಲವರ್ ಪ್ಯಾಟ್ರನ್, ವಿಸ್ಕೋಚ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ ಕಲೆಕ್ಷನು. ಡಿಸೈನ್ಸ್ ತುಂಬ ಅವೈಲೇಬಲ್ ಇದೆ. ಸೆಟ್ ವೈಸ್ ಆಗಿ ತಗೋಬೇಕಾಗತ್ತೆ. ಒಂದು ಸೆಟ್ಟಲ್ಲಿ 4 ಪೀಸು, 6 ಪೀಸು, 8 ಪೀಸು, 10 ಪೀಸು, 12 ಪೀಸು ಬರುತ್ತೆ. ಡೈಲಿ ವೇರ್ ಸ್ಯಾರೀಸು 100 ರೂಪಾಯಿ ಒಳಗಡೆ ತಗೊಂಡಿದ್ರೆ ಅವು ಖಂಡಿತ 12 ಪೀಸ್ ತಗೋಬೇಕಾಗತ್ತೆ. 100 ರೂಪಾಯಿ ಮೇಲೆ ಇರೋದು 4 ಪೀಸ್ ಆಗಲಿ 6 ಪೀಸ್ ಆಗಲಿ ಸೆಟ್ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಇದು 220 ರುಪೀಸ್ With blouse, pallu, flower pattern, Vichitra silk fabric ಹೆಸರು ಬಂದು ವಿಚಿತ್ರ ಸಿಲ್ಕ್. ಇವೆಲ್ಲ ನಿಮಗೆ ಫ್ಯಾಕ್ಟ್ರಿ ರೇಟಿಗೆ ಸಿಗ್ತಾ ಇದೆ, ಅದಕ್ಕಾಗಿ ಇಷ್ಟು ಕಮ್ಮಿ ರೇಟಲ್ಲಿ ಬರುತ್ತೆ. ಏನಪ್ಪ ಇಷ್ಟು ಕಮ್ಮಿ ರೇಟಾ ಅಂತಂದರೆ ಅಷ್ಟು ಕಮ್ಮಿ ರೇಟಿಗೆ ಅದಕ್ಕೆ ರೀ ಇದನ್ನು ಸೂರತ್ ಅಂತ ಕರೀತಾರೆ, ಸೀರೆಗಳ ತವರು ಮನೆ ಅಂತ ಅಂತಾರೆ. ಇದು 240 ರೂಪಾಯಿ ಜಾರ್ಜೆಟ್ ಫ್ಯಾಬ್ರಿಕ್ದಲ್ಲಿ ಬಂದಿದೆ. ಡಿಸೈನ್ಸ್ ತುಂಬ ಅವೈಲೇಬಲ್ ಇದೆ. ಜಾಸ್ತಿ ಡಿಸೈನ್ಗಾಗಿ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಮಿನಿಮಮ್ ಆರ್ಡರ್ 10,000 ರುಪೀಸ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೊಡ್ತಾರೆ. ಇವತ್ತು ಆರ್ಡರ್ ಮಾಡಿದ್ದೀರಾ ಅಂತಂದರೆ 7 ದಿವಸದಲ್ಲಿ ನಿಮ್ಮೂರಿಗೆ ಬರುತ್ತೆ. ಇದು wrinkle free collection, weightless ಸೀರೆ ಅಂತ ಕರೀತಾರೆ ಇದನ್ನು. ಇದರಲ್ಲಿ ಕೂಡ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಫ್ಯಾಬ್ರಿಕ್ ಒಂದು ಡಿಸೈನ್ ತೋರಿಸ್ತಾ ಇದ್ದೀವಿ. ಜಾಸ್ತಿ ಡಿಸೈನ್ಗಾಗಿ ವಾಟ್ಸಪ್ ಮಾಡಿ, ಕಾಲ್ ಮಾಡಿ. ನೆಕ್ಸ್ಟ್ ಕಲೆಕ್ಷನ್ ಇದು ನೋಡಿ, ಪಲ್ಲು, ಬ್ಲೌಸು, ಸೀರೆ, ಆ ಬಾರ್ಡರ್ ಕಾನ್ಸೆಪ್ಟದಲ್ಲಿ ಬಂದಿರುವ ಜಾರ್ಜೆಟ್ ಫ್ಯಾಬ್ರಿಕ್ ಸ್ಯಾರೀಸ್ ಇವು. 250 ರೂಪಾಯಿ ಈ ಕಲೆಕ್ಷನ್. ಸೆಟ್ ವೈಸ್ ಆಗಿ ತಗೋಬೇಕಾಗತ್ತೆ, 4 ಪೀಸ್ ಸೆಟ್. ನೆಕ್ಸ್ಟ್ ಡೋಲಾ ಸಿಲ್ಕ್ದಲ್ಲಿ ಇನ್ನೊಂದು ಡಿಸೈನ್, ಪ್ಯೂರ್ ಡೋಲಾ ಸಿಲ್ಕ್. ಡೋಲಾ ಅಂತಂದರೆ ಈಗ cotton mix Dola, polyester mix Dola, ಈ ಥರ ಬರುತ್ತೆ. ಬಟ್ ಇದು pure Dola silk, 290 rupees. Designs ತುಂಬ ಅವೈಲೇಬಲ್ ಇದೆ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನೆಕ್ಸ್ಟ್ ಇದು ಕೂಡ ಡೋಲಾ ಫ್ಯಾಬ್ರಿಕ್ದಲ್ಲಿ 310 ರೂಪಾಯಿ ಕಲೆಕ್ಷನು. ಕಲಂಕಾರಿ ಪ್ಯಾಟ್ರನ್, ಪಲ್ಲುದಲ್ಲಿ ಕಲಂಕಾರಿ ಪ್ಯಾಟ್ರನ್. ಲೆಂತ್ ನೋಡಿ, ಪ್ರತಿಯೊಂದು ಕೂಡ 630 ಲೆಂತ್ ಇದೆ, ಕಟ್ಟಿದೆ. ಬ್ಲೌಸು ಬರುತ್ತೆ, ಪಲ್ಲು ಬರುತ್ತೆ. ತುಂಬ ಗ್ಯಾರಂಟಿ ಶಾಪ್ ಇದು. ಸೂರತ್ ಬಂದರೆ ವಿಸಿಟ್ ಮಾಡಿ. ಸಹಾರ ದರ್ವಾಜದಿಂದ ಬರೀ, ಸಾರಿ, ರೈಲ್ವೆ ಸ್ಟೇಷನ್ನಿಂದ ಬರೀ 10 ನಿಮಿಷದಲ್ಲಿ ಅಭಿರುಚಿ ಕ್ರಿಯೇಷನ್ ಬರುತ್ತೆ. ಪ್ಯೂರ್ ಸೌತ್ ಇಂಡಿಯನ್ ಕಲೆಕ್ಷನ್ ಸಿಗುತ್ತೆ. ಇದು ಪ್ಯೂರ್ ಸೌತ್ ಇಂಡಿಯನ್ ಕಲೆಕ್ಷನ್ ಸಿಗುತ್ತೆ. ಓಕೆ, 10 ನಿಮಿಷ ರಸ್ತೆ ರೈಲ್ವೆ ಸ್ಟೇಷನ್ನಿಂದ. ಒಂದು 2 ಲಕ್ಷ 3 ಲಕ್ಷ ಇದ್ದರೆ ಬರ್ರಿ. ನಾನು ಏನು ಹೇಳ್ತೀನಿ ಅಂತಂದರೆ, ಒಂದು 2 ಲಕ್ಷ 3 ಲಕ್ಷ ಇದ್ದರೆ ಸೂರತ್ ಬನ್ನಿ, ನಿಮಗೆ ವರ್ಕೌಟ್ ಆಗುತ್ತೆ. ಎಕ್ಸ್ಪೆಂಡಿಚರು, ಖರ್ಚ ಗಿರ್ಚ ಎಲ್ಲ ವಸೂಲಾಗುತ್ತೆ. ಬಟ್ 20,000, 30,000, 40,000 ರೂಪಾಯಿ ಇದೆ ಅಂತಂದರೆ ಸೂರತ್ ಬರಬೇಕಾಗಿರುವ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲಿ ಕೂತ್ಕೊಂಡು ವಿಡಿಯೋ ಮೇಲಿರುವ ನಂಬರ್ನ ವಾಟ್ಸಪ್ಪಲ್ಲಿ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿಕೊಂಡು ವಾಟ್ಸಪ್ದಿಂದ ಸೆಲೆಕ್ಷನ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ಅಥವಾ ಇನ್ನು ನಿಮ್ಗೆ ಏನಾದರೂ ಡೌಟ್ ಇದೆ ಅಂತಂದರೆ ವಾಟ್ಸಪ್ ವೀಡಿಯೋ ಕಾಲ್ದಿಂದ ಕೂಡ ಈ ಫ್ಯಾಕ್ಟ್ರಿ ಔಟ್ಲೆಟ್ನ ನೀವು ನೋಡ್ಬೋದು. Next chiffon saris, flower pattern, 180 ರೂಪಾಯಿ ಕಲೆಕ್ಷನ್ ಇದು. 180 ರೂಪಾಯಿ ಕಲೆಕ್ಷನ್. ಡಿಸೈನ್ಸ್ ತುಂಬ ಅವೈಲೇಬಲ್ ಇದೆ. ಕ್ವಾಲಿಟಿ ಮಾತ್ರ ಸುಂದರವಾಗಿದೆ, ಸೂಪರ್ ಆಗಿದೆ. ಖಂಡಿತ ನಿಮಗೆ 100% ಮಾರ್ಜಿನ್ ಈ ಸೀರೆ ಮೇಲೆ ಆರಾಮಾಗಿ ತೆಗಿಬೋದು. ಡೈಲಿ ವೇರ್ ಸ್ಯಾರೀಸ್ ಮಾತ್ರನೇ ಅಲ್ಲ, ಇಲ್ಲಿ ವರ್ಕ್ ಸ್ಯಾರೀಸ್ ಕೂಡ ಸಿಗುತ್ತೆ, ಸಿಲ್ಕ್ ಸ್ಯಾರೀಸ್ ಕೂಡ ಸಿಗುತ್ತೆ, ಕ್ಯಾಟ್ಲಾಗ್ ಸ್ಯಾರೀಸ್ ಕೂಡ ಸಿಗುತ್ತೆ, ರೇಷ್ಮೆ ಸ್ಯಾರಿ ಕೂಡ ಸಿಗುತ್ತೆ. ಎಲ್ಲ ರೀತಿಯ ಸೀರೆ ಸ್ಪೆಸಿಫಿಕ್ ಆಗಿ ಇವರು ಎಕ್ಸ್ಕ್ಲೂಸಿವ್ ಮ್ಯಾನುಫ್ಯಾಕ್ಚರರ್ ಸೀರೆಗಾಗಿ ಅಭಿರುಚಿ ಕ್ರಿಯೇಷನ್ ಅಂತ. ಮನೆಯಲ್ಲಿ ಕುಂತ್ಕೊಂಡು ಫೋನ್ ಮಾಡಿ ಆರ್ಡರ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಯಾವುದೇ ತೊಂದರೆ ಏನಿಲ್ಲ. ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಕಳಿಸ್ತಾರೆ. 75 ರುಪೀಸಿಂದ ಸ್ಟಾರ್ಟಿಂಗ್ ಹಿಡ್ಕೊಂಡು 1500 ರೂಪಾಯಿ ಮಧ್ಯದಲ್ಲಿ, 1500 ರೂಪಾಯಿ ಮಧ್ಯದಲ್ಲಿ ಇಲ್ಲಿ ಕಲೆಕ್ಷನ್ ಅವೈಲೇಬಲ್ ಇರುತ್ತೆ. ಅಷ್ಟಕ್ಕಿಂತ ಜಾಸ್ತಿ ಪ್ರೈಸಲ್ಲಿ ಸಿಗೋದಿಲ್ಲ. ಎಲ್ಲ ಕೂಡ ಲೋ ಪ್ರೈಸಲ್ಲಿ ಪ್ರೀಮಿಯಂ ಕ್ವಾಲಿಟಿ ಕಲೆಕ್ಷನ್. ರೇಷ್ಮೆ ಸೀರೆ 250 ರುಪೀಸ್. ಕಾಪರ್ ಜರಿ, ಕಾಪರ್ ಜರಿ ಪುಷ್ಪ 2 ಅಂತ ಕರೀತಾರೆ ಈ ಸ್ಯಾರೀಸ್ನ ಹೆಸರು ಪುಷ್ಪ 2 ಅಂತ ಇಕ್ಕಿದ್ದಾರೆ. ರೇಷ್ಮೆ ಸೀರೆ ಬರೀ 250 ರುಪೀಸ್. ಇದರಲ್ಲಿ 4 ಪೀಸ್ ಸೆಟ್ ಇರುತ್ತೆ. ಇನ್ನು ಪೈಟಾನಿ ಸ್ಯಾರೀಸ್ ಬೇಕು ಅಂತಂದರೆ ಕೂಡ ಪೈಟಾನಿ ಸ್ಯಾರೀಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಇದು ನೋಡಿ ಪೈಟಾನಿ ಸ್ಯಾರೀಸ್, ಪಲ್ಲೆಲ್ಲ ಕೂಡ ಕಲಂಕಾರಿ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ಡಿಜಿಟಲ್ ಸ್ಯಾರೀಸ್ ಇವು, digital silk sarees. Digital silk sarees ಬರೀ 350 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಡಿಸೈನ್ಸ್ ತುಂಬ ಇದೆ. ಇದರಲ್ಲಿ ಸೆಟ್ ವೈಸ್ ಆಗಿ ತಗೋಬೇಕಾಗತ್ತೆ. ಇದರಲ್ಲಿ ಸೆಟ್ ಹೆಂಗಿರುತ್ತೆ ಅಂತಂದರೆ ಆ 4 ಪೀಸ್ ಸೆಟ್ಟದಿಂದ ಮಾಡಿರ್ತಾರೆ. ಸೊ ಒಳ್ಳೆ ಕಂಪನಿ, ಒಳ್ಳೆ ಶಾಪು, ನಿಮಗೆ ಖಂಡಿತ 200% 100% ಮಾರ್ಜಿನ್ ಬರುತ್ತೆ. ಯಾವ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಅದೇ ನಿಮ್ಮ ಊರಿಗೆ ಕಳಿಸ್ತಾರೆ. ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಜಾಗ ಕೂಡ, ಹಳ್ಳಿ, ಟೌನು, ಹೋಬಳಿ, ತಾಲೂಕ, ಜಿಲ್ಲೆ, ಪ್ರತಿಯೊಂದು ಜಾಗದಲ್ಲಿ ಕೂಡ ಸಪ್ಲೈ ಮಾಡ್ತಾರೆ. ಭಯಪಡಬೇಕಾಗಿರೋ ಕೆಲಸ ಇಲ್ಲ. ಫ್ಯಾನ್ಸಿ ಟಸಲ್ಸ್ದಿಂದ ಬಂದಿರುವ ಸಿಲ್ಕ್ ಸೀರೆ, silk designs 100 designs any time available ಇರುತ್ತೆ. ಇದು ಲೈಟ್ ಕಲರ್ದಲ್ಲಿ ಬಂದಿರುವ ಕಲೆಕ್ಷನ್ ನೋಡಿ. ವರ್ಕ್ ಎಲ್ಲ ಕೂಡ ಜರಿ ವೀವಿಂಗ್ ಮಾಡಿದ್ದಾರೆ. ಜರಿ ವೀವಿಂಗ್ ವರ್ಕ್ ಇದೆಲ್ಲ ಕೂಡ, ಪ್ರಿಂಟಿಂಗ್ ಅಲ್ಲ. ವೀವಿಂಗ್ ಸಿಲ್ಕ್ ಸ್ಯಾರೀಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಹ್ಯಾಂಡ್ಲೂಮ್ ಸಿಲ್ಕ್ ಸ್ಯಾರೀಸ್ ಕೂಡ ಇಲ್ಲಿ ಸಿಗುತ್ತೆ. Ikat silk, art silk, Munga silk, Dola silk, Paithani silk, Banarasi silk, Kanjeevaram silk, Mysuru silk. ನೋಡಿ ತುಂಬ ಸೂಪರ್ ಆಗಿದೆ. ಇದು ಬಂದು 350 ರೂಪಾಯಿ ಸೀರೆ. ಈ ಸೀರೆ ಬಂದು 350 ರೂಪಾಯಿ. ಇದರಲ್ಲಿ ಕೂಡ ತುಂಬ ಡಿಸೈನ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಇನ್ನೊಂದು ಲೈಟ್ ಕಲರ್ ಆ್ಯಂಡ್ ಸಿಲ್ವರ್ ಕಾಂಬಿನೇಷನ್ದಲ್ಲಿ ಬಂದಿರುವ ರೇಷ್ಮೆ ಸೀರೆ 400 ರೂಪಾಯಿ ಇದು. ಇದರಲ್ಲಿ ಕೂಡ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಇದೆಲ್ಲ ಕೂಡ weaving sarees, weaving fancy tassels ಕೊಟ್ಟಿದ್ದಾರೆ. ನೆಕ್ಸ್ಟ್ ಕಲೆಕ್ಷನ್ 400 ರೂಪಾಯಿ. ಸ್ವಲ್ಪ ಹೆವಿ ರೇಟಲ್ಲಿ ಬಂದಿರುವ ಕಲೆಕ್ಷನ್, ದೊಡ್ಡ ಬಾರ್ಡರ್ದಿಂದ ಬಂದಿರುವ ಕಲೆಕ್ಷನ್ಸ್ ಇವೆಲ್ಲ ಕೂಡ ದೊಡ್ಡ ಬಾರ್ಡರ್ ಇರುತ್ತೆ, ಹೂವಿನ ಪ್ಯಾಟ್ರನ್ದಲ್ಲಿ ಬರುತ್ತೆ ಕಲೆಕ್ಷನ್ನು. ಇನ್ನು ಇದು ಎಲ್ಲ ಕೂಡ ಈ ಥರ ಸ್ಯಾರೀಸ್ ಪ್ಲಾಸ್ಟಿಕ್ ಕವರ್ದಲ್ಲಿ ನಿಮಗೆ ಪ್ಯಾಕೇಜ್ ಆಗಿ ಬರುತ್ತೆ. ಇದನ್ನು ನೀವು ಒಂದು 20 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಕೊಟ್ಟು ಇವರಿಗೆ ಬಾಕ್ಸಲ್ಲಿಗೇನೆ ತಗೊಂಡಿದ್ದೀರಾ ಅಂತಂದರೆ ಆರಾಮಾಗಿ 250 ರೂಪಾಯಿ ಸೀರೆನ 800 ರೂಪಾಯಿ ಮಾರ್ಬೋದು. ಯಾಕೆ ಅಂತಂದರೆ ಅಷ್ಟು ಲುಕ್ಕಾಗಿದೆ ಈ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಕೂಡ. ತುಂಬ ಕಲೆಕ್ಷನ್ ಇದೆ, ಇದು ಮಾತ್ರನೇ ಅಲ್ಲ. ಸೊ ಒಮ್ಮೆ ಕಾಲ್ ಮಾಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ದಿಂದ ಧನ್ಯವಾದ.